Hi hello all, welcome back to my YouTube channel. ನಾನಿವತ್ತು idli ಮತ್ತು ಕ್ವಿಕ್ಕಾಗಿ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರು ಮಧ್ಯಾಹ್ನಕ್ಕೆ ಮತ್ತು ನೈಟ್ಗೆ ಆಗುವಷ್ಟು ಸಾಂಬಾರನ್ನ ನಾನು ಮಾರ್ನಿಂಗೇನೆ ಮಾಡ್ಕೊತಾ ಇದ್ದೀನಿ. ಮಗು ಇರೋದ್ರಿಂದ ಮಧ್ಯಾಹ್ನ ಮಾಡೋಕ್ಕಾಗೋದಿಲ್ಲ, that's why ನಾನು ಮಾರ್ನಿಂಗ್ಗೆ ಮಾಡಿಟ್ಕೊತಾ ಇದ್ದೀನಿ. ಕ್ವಿಕ್ಕಾಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ನಾಲ್ಕು ಬ್ರಿಂಜಾಲ್ ಮತ್ತು ನಾಲ್ಕು ಟೊಮೆಟೊ ತೊಗೊಂಡು ಕಟ್ ಮಾಡಿಕೊಂಡೆ. ಮತ್ತು ಒಂದು ಲೋಟ ಬೇಳೆ ತಗೊಂಡು ನೀಟಾಗಿ ವಾಶ್ ಮಾಡಿ, ಬೇಳೆ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಬ್ರಿಂಜಲ್ ಮತ್ತು ಟೊಮ್ಯಾಟೊ, ಇದ್ರ ಜೊತೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತೀನಿ. ಯಾಕಂದರೆ ಬೇಳೆ ಬೇಗ ಬೇಯುತ್ತೆ, that's why ನಾನು ಉಪ್ಪ ಉಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಇದು ಒಂದು ಟೂ ತ್ರೀ ವಿಷಲ್ ಆಗೋ ತನಕ ಒಗ್ಗರಣೆಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಂದರೆ, ಒಂದು ಈರುಳ್ಳಿ ತಗೊಂಡಿದ್ದೀನಿ, ನಾಲ್ಕು ನಾಲ್ಕೈದು ಬೇಳೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಕರಿಬೇವು ಸೊಪ್ಪು ಮತ್ತು ಸಾಸಿವೆ. ಇದಿಷ್ಟನ್ನು ನಾನು ತಗೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆ ಮಾಡ್ಕೊಂಡ್ಮೇಲೆ ಬೆಂದಿರುವಂಥ ಟೊಮ್ಯಾಟೊನ ಒಂದು ಬೌಲ್ಗೆ ಹಾಕ್ಕೊಂಡು ಬೇಳೆ ಸಾಂಬಾರು ಪೌಡ್ರನ್ನ two spoon two table spoon ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಏನು ನಾವು ಫ್ರೈ ಮಾಡ್ಕೊಂಡಿದ್ದೀವಿ, ಒಗ್ಗರಣೆ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಾನು ನೀಟಾಗಿ ನೀರೆಲ್ಲ ಸ್ವಲ್ಪ ನೀರು ಸೇರಿಸಿ ಅಲ್ಲಿಗೆ ಮಿಕ್ಸ್ ಮಾಡ್ತೀನಿ. ಒಗ್ಗರಣೆಯಲ್ಲಿ ಸ್ವಲ್ಪ ಬೆಂದ ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ. ನೀವೇನಾದರೂ ಲಾಸ್ಟಲ್ಲಿ ಹಾಕೋರು ಹಾಕೋಬೋದು, ನಾನು ಇವಾಗೇನೆ ಒಗ್ಗರಣೆ ಆದಮೇಲೆ ಹಾಕೊತೀನಿ. ಸೊ ಎರಡು ಅದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಎರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ನಾನು ಬಿಡ್ತೀನಿ. ಇದಾದ ನಂತರ ಇವಾಗ ಅಷ್ಟರಲ್ಲಿ ನಾನು ಇಡ್ಲಿಗೆ ಪ್ರಿಪೇರ್ ಮಾಡ್ಕೊತೀನಿ. idli ಹಿಟ್ಟು ನೆನೆನೆ ನೆನೆಸಿ ರುಬ್ಬಿಟ್ಟಿದ್ದೆ. ಮಾರ್ನಿಂಗ್ ಈ ರೀತಿ ಬಂದಿದೆ ನೋಡಿ. ನಾನು ಅದನ್ನು ಎಷ್ಟು ಬೇಕಷ್ಟನ್ನ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ನಮ್ಮ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು idli ಪಾತ್ರೆಗೆ ನಾನು ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕ್ತೀನಿ. ಹಾಕಿ ಇಡ್ಲಿನ ಒಂದು ಒಂದು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಂತರ ಒಂದು ಇದು ಬಾಕ್ಸ್ಗೆ ಅಲ್ಲಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಡ್ಲಿನ ತುಂಬಿಡಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ಹೇಗೆ ಬೆಂದಿದೆಯೋ ಇಲ್ವೋ ಅಂತ ಹೇಗೆ ನೋಡ್ಕೊಳ್ಳೋದಂದ್ರೆ, ಸ್ವಲ್ಪ ಕೈ ನೀರು ಮಾಡಿಕೊಂಡು ನೀರು ಮಾಡಿಕೊಂಡು ಕೈಗೆ ಮುಟ್ಟಿ ನೋಡಿದ್ರೆ ಅದು ಕೈಗೆ ಅಂಟಲ್ಲ, ಹಾಗಿದ್ರೆ ಇಡ್ಲಿ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching and don't forget to subscribe.